ಇದೇಕಿಂತಹ ದುಶ್ಶಕನ. ಉದಯಗೀತೆ ಶ್ರುತಿ ತಪ್ಪಿ ಮೃತ್ಯುವಿನ ತೂರ ಸ್ವರದಂತೆ ಮಿಳಿತವಾಗುತ್ತಿರುವುದು. ಬೆಳಗಿನ ಸೂರ್ಯನನ್ನು ವಂದಿಸಲು ತಲೆ ಎತ್ತಿ ನೋಡಿದಾಗ ನೂರಾರು ಧೂಮಕೇತುಗಳು ನನ್ನ ಕಣ್ಮುಂದೆ ಉದುರಿದವು. ಬೆಳಗಿನ ವೇಣುವನದಲ್ಲಿ ಗೂಬೆಗಳ ಅಮಂಗಳ ಸರು ಮಿಳಿತವಾಯಿತು. ಇದೆಲ್ಲವೂ ನನ್ನ ಪುತ್ರನಿಗೆ ಯಾವ ಅಮಂಗಳವು ಕಾದಿರುವುದು ಕಾಣಿನಲ್ಲ.
ಛಲದಂಕ ಮಲ್ಲ ದುರ್ಯೋಧನನ ಆರು ನನ್ನ ದುರಿಸಬಲ್ಲವರು. ಛಲದಂಕ ಮಲ್ಲ ದುರ್ಯೋಧನನ ಆರು ನನ್ನ ದುರಿಸಬಲ್ಲವರು. ಗಡಗಡ ನಡುಗಿಸಿ ಬ್ರಹ್ಮಾಂಡವನು ಭರದಿ ಆಳುವೆ ಭರತ ಖಂಡವ. ಗಡಗಡ ನಡುಗಿಸಿ ಬ್ರಹ್ಮಾಂಡವನು ಬರದಿ ಆಳುವೆ ಭರತ ಖಂಡವ. ರಣಪಾಂಡವರ ಶಿರಗಳ ಕಡಿವೆ, ರಣಪಾಂಡವರ ಶಿರಗಳ ಕಡಿವೆ, ರಣದೊಳು ದುರುಳರ ಅಧಮರ ಕಡಿವೆ. ಯಾರು ನನ್ನ ದುರಿಸಬಲ್ಲವರು? ಛಲದಂಕ ಮಲ್ಲ ದುರ್ಯೋಧನನ ಆರು ನನ್ನ ದುರಿಸಬಲ್ಲವರು. ರಣಪಾಂಡವರ ಗದೆಯನ್ನು ಪಿಡಿದು ಬರದಿ ಆಳುವೆ ಭರತ ಖಂಡವ. ತುರದಿ ಪಾಂಡವರ ಗದೆಯನ್ನು ಪಿಡಿದು ಬರದಿ ಆಳುವೆ ಭರತ ಖಂಡವ. ರಣಪಾಂಡವರ ಶಿರಗಳ ಕಡಿವೆ, ರಣಪಾಂಡವರ ಶಿರಗಳ ಕಡಿವೆ, ರಣದೊಳು ದುರುಗಳ ಅಧಮರ ಕೊಲ್ವೆ, ರಣದೊಳು ಉರುಳರ ಅಧಮರ ಕೊಲ್ವೆ. ಆರು ನನ್ನ ದುರಿಸಬಲ್ಲವರು. ಛಲದಂಕ ಮಲ್ಲ ದುರ್ಯೋಧನನ ಆರು ನನ್ನ ದುರಿಸಬಲ್ಲವರು.
ಇದೇಕಿಂತಹ ದುಶ್ಶಕನ. ಉದಯ ಗೀತೆ ಶ್ರುತಿ ತಪ್ಪಿ ಮೃತ್ಯುವಿನ ತೋರಿಸುವರದಂತೆ ಮಿಳಿತವಾಗುತ್ತಿರುವುದು. ಬೆಳಗಿನ ಸೂರ್ಯನನ್ನು ವಂದಿಸಲು ತಲೆ ಎತ್ತಿ ನೋಡಿದಾಗ ನೂರಾರು ಧೂಮಕೇತುಗಳು ನನ್ನ ಕಣ್ಮುಂದೆ ಉದುರಿದವು. ಬೆಳಗಿನ ವೇಣುವನದಲ್ಲಿ ಗೂಬೆಗಳ ಅಮಂಗಳವು ಸರು ಮಿಳಿತವಾಯಿತು. ಇದೆಲ್ಲವೂ ನನ್ನ ಪುತ್ರನಿಗೆ ಯಾವ ಅಮಂಗಳವು ಕಾದಿರುವುದು ಕಾಣೆ.
ಅಮ್ಮ.
ಕುಮಾರ, ನಿನ್ನ ಸಲುವಾಗಿ ಎಷ್ಟೊಂದು ಕಾತರಳಾಗಿದ್ದೆ. ರಾತ್ರಿ ಎಲ್ಲವೂ ನಿದ್ರೆ ಇಲ್ಲ. ಬೆಳಗು ಹರಿಯುತ್ತಲೇ ದುರ್ನಿಮಿತ್ತ ಪರಂಪರೆಗಳು. ದಯಾಮಯಿ, ನನ್ನ ಪುತ್ರನಿಗೆ ಯಾವ ಅಮಂಗಳವಾಗದಿರಲಿ. ಈ ದಿನ
ಅಮ್ಮ, ಈ ದಿನ ನಾನು ಯುದ್ಧಕ್ಕೆ ಹೊರಟಿರುವೆನು. ನನ್ನನ್ನು ಆಶೀರ್ವದಿಸು ತಾಯಿ.
ಯುದ್ಧ ಇದೆಂತಹ ಕೆಟ್ಟ ಸುದ್ದಿ ಕುಮಾರ! ನಿನಗೆ ಯುದ್ಧಕ್ಕೆ ಆಜ್ಞೆಯನ್ನು ಕೊಟ್ಟವರು ಯಾರು?
ಅಮ್ಮ, ಈ ತೋಳುಗಳಲ್ಲಿ ಶಕ್ತಿ ಇರುವವರೆಗೆ ಯುದ್ಧದ ಸಲುವಾಗಿ ನಾನು ಯಾರ ಬಳಿಯೂ ಅನುಮತಿಯನ್ನು ಕೇಳುವುದಿಲ್ಲ. ಏಕೆ? ಕುರುಕ್ಷೇತ್ರದಲ್ಲಿ ನಮ್ಮ ಸಮಸ್ತ ಸೈನ್ಯವು ಸಮ್ಮಿಳಿತವಾಗಿರುವುದು ನಿನಗೆ ತಿಳಿಯದ ಮಾತಾ?
ತಿಳಿದಿರುವೆನು. ಅದು ನಿನ್ನ ಡಾಂಬೀಕದ ಪ್ರದರ್ಶನದ ಪರಮಾವಧಿ ಎಂದು ಪಾಂಡವರನ್ನೇ ಎದುರಿಸಲು ಹೂಡಿದ ಆಟವೆಂದು ಭಾವಿಸಿದ್ದೆ. ಆದರೆ ಧರ್ಮ, ನೀತಿ, ಮನುಷ್ಯತ್ವಕ್ಕೆ ತಿಲಾಂಜಲಿಯನ್ನು ಕೊಟ್ಟು ನೀನು ಈ ರೀತಿ ಯುದ್ಧವನ್ನು ಪ್ರಾರಂಭಿಸಿರುವೆಂದು ಮಾತ್ರ ನಾನು ತಿಳಿದಿರಲಿಲ್ಲ.
ಅಮ್ಮ, ಯುದ್ಧವು ಕ್ಷತ್ರಿಯನ ಧರ್ಮ.
ಯುದ್ಧವು ಮನುಷ್ಯನ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾವಿಪ್ಲವ. ಕುಮಾರ, ನಿನ್ನ ಗೃಹದ್ವಾರ ನಿಂತಿರುವ ಶಾಂತಿ ದೇವಿಯನ್ನು ತಿರಸ್ಕರಿಸಿ ಘೋರ ಯುದ್ಧಕ್ಕೆ ಆಹ್ವಾನವನ್ನು ಕೊಡಬೇಡ ಕಂದ.
ಅಮ್ಮ,
ಪೌರುಷ,
ಈ ಅಪೌರುಷದ ವಾಕ್ಯಗಳನ್ನು ಕೇಳಿ ಕೇಳಿ ನಾನು ಬೇಸತ್ತಿರುವನು ತಾಯಿ. 100 ಜನ ವೀರಪುತ್ರರನ್ನು ಹಡೆದ ವೀರಮಾತೆಯಾದ ನೀನು ಕೇವಲ ಒಂದಲ್ಪ ಯುದ್ಧಕ್ಕಾಗಿ ಇಷ್ಟೊಂದು ಕಾತರಳಾಗುವುದೇ? ಅಮ್ಮ, ಯುದ್ಧವು ಕ್ಷತ್ರಿಯನ ಧರ್ಮ. ನಾನಾ ಧರ್ಮವನ್ನು ಪಾಲಿಸುತ್ತಿರುವೆನಷ್ಟೇ.
ಧರ್ಮದ ರಹಸ್ಯವನ್ನು ನೀನು ತಿಳಿಯಲಾರೆ ಕುಮಾರ್. ಧರ್ಮದ ಸಲುವಾಗಿ ಮಾನವರು ತಮ್ಮ ಪವಿತ್ರವಾದ ಜನ್ಮವನ್ನೇ ತ್ಯಾಗ ಮಾಡುವರು. ನೀನು ಪಾಂಡವರನ್ನು ನಾನಾ ವಿಧವಾಗಿ ಹಿಂಸಿಸಿರುವೆ, ಮೋಸದಿಂದ ರಾಜ್ಯವನ್ನು ಅಪಹರಿಸಿದೆ, ತುಂಬಿದ ರಾಜ್ಯಸಭೆಯಲ್ಲಿ ದ್ರೌಪದಿಯನ್ನು ಅಪಮಾನಗೊಳಿಸಿರುವೆ. ಸ್ತ್ರೀಯರಲ್ಲಿ ಜನಿಸಿ ಸ್ತ್ರೀಯರಲ್ಲಿ ಪಾಲಿತರಾಗಿ ಕೊನೆಗೆ ಸ್ತ್ರೀಯರಿಗೆ ಸಾಧ್ಯ ಸಿದ್ಧವಾದ ಸನ್ಮಾರ್ಗವನ್ನು ನಿರಾಕರಿಸಿದ ನಿನ್ನಂತಹ ನೀಚನು ಧರ್ಮವನ್ನು ತಿಳಿಯುವುದು ಹೇಗೆ ಸಾಧ್ಯ? ಹಾಗೇನಾದರೂ ತಿಳಿಯುವ ಇಚ್ಛೆ ನಿನಗಿದ್ದರೆ ದುಡುಕಿನಿ ಕೆಡಬೇಡ, ಕೆಡುಕಿ ನಾಶಿಸಬೇಡ, ದುಡುಕಿನಿ ಕೆಡಬೇಡ, ಕೆಡುಕ ನಾಶಿಸಬೇಡ, ಪಾಂಡವರೊಳು ನೀ ದ್ವೇಷವೆಣಿಸಬೇಡ. ಮರ
ಅಮ್ಮ,
ಪಾಂಡವರೊಳು ನೀ ದ್ವೇಷವೆಣಿಸಬೇಡ, ಕುರು ಪಾಂಡವರ ಸೋದರ ಸಮರ. ಆ ಕೌರವೇಶ್ವರ, ಕುರು ಪಾಂಡವರ ಸೋದರ ಸಮರ, ಕುರು ಪಾಂಡವರ ಸೋದರ ಸಮರ, ತಾಳು ನಿಶಾ ನಿಶಾಕ್ತಿಯ. ಏಕೆ ನನ್ನ ಮಾತನ್ನು ನೀನು ಕೇಳುವುದಿಲ್ಲವೇ?
ಅಮ್ಮ, ಇಲ್ಲ.
ತಾಳು ನಿಶಾಕ್ತಿಯ ಸಮರದೊಳ್ವೀರ, ತಾಳು ನಿಶಾಕ್ತಿಯ ಸಮರದೊಳ್ವೀರ, ಛಲಬೇಕೆ? ಏಕೆ ಏಕೆ ನಿನಗಿಷ್ಟೊಂದು ಛಲ?
ಅಮ್ಮ,
ನನ್ನ ಮಾತನ್ನು ಕೇಳು.
ಅಮ್ಮ, ನನ್ನ ಛಲವೇ ಛಲವು.
ಛಲಬೇಕೆ ಕುರು ನಂದನ, ನಿನ್ನ ಛಲದಾದಿರೇಗ ಧೀಮಂತ ವದನ. ಛಲಬೇಕೆ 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 ಕುರುನಂದನ, ಕುರುನಂದನ, ಕುರುನಂದನ.
ಅಮ್ಮ, ಈ ಕಡುನುಡಿಗಳನ್ನು ನುಡಿಯದಿರೋ ನೀ, ಈ ಕಡುನುಡಿಗಳನ್ನು ನುಡಿಯದಿರೋ ನೀ, ಸಾಕು ನಿನ್ನ ನೀತಿ ಬೋಧ ಕೇಳನು, ಸಾಕು ನಿನ್ನ ನೀತಿ ಬೋಧ ಕೇಳನು. ಕುರುಪತಿಗೆ ಸಮನಿ ಹರೆ ದೊರೆಯೊಳಗೆ, ಕುರುಪತಿಗೆ ಸಮನಿ ಹರೆ ದೊರೆಯೊಳಗೆ, ಭಯವೇಕೆ ಬಿಡು ಮಾತೆಯೇ. ಅಮ್ಮ, ಭಯವೇಕೆ ಬಿಡು ಮಾತೆಯೇ,
ಕುಮಾರ,
ಭಯವೇಕೆ ಬಿಡು ಮಾತೆಯೇ. ವರಗಾಂಧಾರದ ವಂಶದ ನಂದಿನಿ ಶತಸುತರ ಪಡೆದ ಮಹಾಜನನೇ, ವರಗಾಂಧಾರದ ವಂಶದ ನಂದಿನಿ ಶತಸುತರ ಪಡೆದ ಮಹಾಜನನೇ, ವ್ಯಾಕುಲವೇಕೆ ಪಡದಿರೋ ಚಿಂತೆ, ವ್ಯಾಕುಲವೇಕೆ ಪಡದಿರೋ ಚಿಂತೆ, ನನ್ನ ಛಲದಲ್ಲಿ ಬಲದಲ್ಲಿ ಅನುಮಾನವೇಕೆ?
ಕುಮಾರ, ಕುಮಾರ,
ಅಮ್ಮ, ನನ್ನ ಛಲದಲ್ಲಿ ಬಲದಲ್ಲಿ ಅನುಮಾನವೇಕೆ? ಭಯವೇಕೆ ಬಿಡು ಮಾತೆಗೆ. ಅಮ್ಮ, ಭಯವೇಕೆ ಬಿಡು ಮಾತೆಯೇ.
ಹಾಗೇನಾದ.
ತಿಳಿಯಿಚ್ಛಿದರೆ ಪಾಂಡವರೊಡನೆ ಸಂಧಿಗೆ ಸಮ್ಮತಿಸು.
ಪಾಂಡವರು ಪಾಂಡವರು ಪಾಂಡವರು. ಅಮ್ಮ, ಆ ಪಾಂಡವರು ಮಾಡಿದ್ದು ಧರ್ಮಸಮ್ಮತವೇ. ಆದರೆ ಆ ಧರ್ಮಕ್ಕೆ ನನ್ನ ಶತಾಧಿಕ ಧಿಕ್ಕಾರವಿರಲಿ. ಪತ್ನಿಯ ಮಾನಭಂಗವನ್ನು ನೋಡುತ್ತಾ ಕುಳಿತಿರುವುದು ಕ್ಷತ್ರಿಯನ ಧರ್ಮವಿರಲಿ, ಒಬ್ಬ ಸಾಮಾನ್ಯ ಮನುಷ್ಯನ ಧರ್ಮವೂ ಅಲ್ಲ. ನನ್ನ ಪತ್ನಿ ಭಾನುವತಿಗಾಗಲಿ, ನನ್ನ ಆಸ್ಥಾನದ ಓರ್ವ ದಾಸಿಗಾಗಲಿ ಇಂತಹ ಅಪಮಾನವಾಗುತ್ತಿದ್ದರೆ ನಾನೇನು ಮಾಡುತ್ತಿದ್ದೆ ಬಲ್ಲೆಯ ಮಾತಾ?
ಏನು ಮಾಡುತ್ತಿದ್ದೆ?
ಬಲವಂತವನ್ನು ನಿರಾಕರಿಸಿ ಸಮಸ್ತ ಪೃಥ್ವಿಯೇ ಪ್ರತಿಕಕ್ಷಿಯಾಗಿ ನಿಂತಿದ್ದರು ಪ್ರತಿಶೋಧ ಮಾಡಲೇ ಬಿಡುತ್ತಿದ್ದೆ. ಆದರೆ ಆ ಧರ್ಮಧುರೀಣರಾದ ಪಾಂಡವರು ಮಾಡಿದ್ದಾದರೂ ಏನು ತಾಯಿ? ಕೇವಲ ಒಬ್ಬ ಹೇಡಿಯು ನಿಸ್ಸಹಾಯಕನೂ ಒಪ್ಪದಂತಹ ತಾಟಸ್ಥ್ಯ ಭಾವ. ಅದಕ್ಕೆ ನಮ್ಮ ಅವರ ಮೇಲೆ ನನಗೆ ಅಷ್ಟೊಂದು ದ್ವೇಷ. ಅವರು ಭರತ ವಂಶದ ಕಳಂಕ ಸ್ವರೂಪರು. ಅವರನ್ನು ಸಮೂಲನವಾಗಿ ನಾಶ ಮಾಡಿ ಶಂತನು ದುಷ್ಯಂತಾದಿ ನಮ್ಮ ಪೂರ್ವಜರ ಪುಣ್ಯ ಸ್ಮೃತಿಯನ್ನು ದುಷ್ಕೀರ್ತಿ ಕಳಂಕದಿಂದ ಉದ್ಧಾರ ಮಾಡುವುದೇ ಈ ಯುದ್ಧದ ಉದ್ದೇಶ. ಅದಕ್ಕಾಗಿ ನಾನು ದೀಕ್ಷಾಬದ್ಧನಾಗಿರುವೆ. ನನ್ನನ್ನು ಹರಸು ತಾಯಿ.
ನಿನ್ನ ಜ್ಞಾತಿ ಹಿಂಸೆಗೆ ನನ್ನ ಆಶೀರ್ವಾದಗಳು ಅಷ್ಟೊಂದು ಅಗತ್ಯವೇ? ಇಲ್ಲ, ನನ್ನ ಆಶೀರ್ವಾದವನ್ನು ಒಂದು ಅರ್ಹನಲ್ಲ ನೀನು. ಹೊರಟು ಹೋಗು ಇಲ್ಲಿಂದ.
ಅಮ್ಮ, ಮಾತೃವಾಕ್ಯವನ್ನು ತಿರಸ್ಕರಿಸಿದ ಪಾಪದ ಫಲವು ನನ್ನ ಪಾಲಿಗೆ ಕಟ್ಟಿಟ್ಟ ಬುತ್ತಿಯಾದರೂ ಚಿಂತೆ ಇಲ್ಲ. ನಾನಾ ವೈರಿಗಳನ್ನು ಯುದ್ಧಕ್ಕಾಗಿ ಆಹ್ವಾನಿಸಿಯೇ ಬಿಡುತ್ತೇನೆ.
ನೀನು ಆಹ್ವಾನಿಸುತ್ತಿರುವುದು ನಿನ್ನ ಶತ್ರುಗಳನ್ನೆಲ್ಲ, ನಿನ್ನ ಮೃತ್ಯುವನ್ನು.
ಇಲ್ಲ, ಅವ್ರು ಸಪರೇಟ್ ಅಂತ ತೆಗಿದೆ.
ಅಮ್ಮ,
ಹಸ್ತಿನಾವತಿ ರಕ್ತ ಸಿಂಹಾಸನ ರಕ್ತದ ಮಡುವಿನಲ್ಲಿ ಮುಳುಗಬೇಕಾಗುವುದು.
ಮುಳುಗಲಿ.
ಹಸ್ತಿನಾವತಿಯ ಬದಿಯಲ್ಲಿ ಹರಿಯುತ್ತಿರುವ ಕೆನ್ನೀರು ಕಾಲ ರಕ್ತದ ಹೊಳೆಯಾಗಿ ಹರಿಯಲಿರುವುದು.
ಹರಿಯಲಿ.
ಭಾರತ ಸ್ತ್ರೀಯರೆಲ್ಲ ತಮ್ಮ ತಮ್ಮ ಪವಿತ್ರವಾದ ಮಾಂಗಲ್ಯಗಳನ್ನು ಕೈಯಲ್ಲಿ ಹಿಡಿದು ನಿಲ್ಲಬೇಕಾಗುವುದು.
ನಿಲ್ಲಲಿ.
ದುರ್ಯೋಧನ, ನೀನೇನು ಮಾನವನೋ ಅಥವಾ ದಾನವನೋ?
ಅಮ್ಮ, ಈ ಕ್ಷಣಕ್ಕೆ ನಾನು ಮಾನವನಲ್ಲ, ಮಾನವ ರೂಪದ ಮಹಾನ್ ದುರ್ದಾನವ.
ದೈವವೇ! ಅಯ್ಯೋ, ನನ್ನ ನೂರೊಂದು ಪುತ್ರನ ದುರ್ಯೋಧನನ್ನು ಎಷ್ಟು ಪ್ರೀತಿ ಆದರಗಳಿಂದ ಸಖಿ ಎಷ್ಟು ವಿಧವಾಗಿ ಹೇಳಿದ್ರು ಇವನು ನನ್ನ ಮಾತನ್ನೇ ಕೇಳುತ್ತಿಲ್ಲ.
ಅಣ್ಣ, ಅದು ನಂಗೆ ಒಂಚೂರು ಕಳಿಸ್ಬಿಡಿ, ಚೆನ್ನಾಗಿದೆ.
ಆಗಲಿ, ಅವನೆಂತಹವನೇ ಆದರೂ ನನ್ನ ಪುತ್ರ. ವೀರಮಾತೆಯಾಗಿ ಆಶೀರ್ವಾದ ಮಾಡುವುದು ನನ್ನ ಕರ್ತವ್ಯ.
ಗ್ರೂಪ್ ಹಾಕ್ಬಿಡಿ.
ಬಾಕಂದ, ನನ್ನ ಸಮೀಪದಲ್ಲಿ ಮಂಡಿಯೂರು ಕುಳಿತು ಆಶೀರ್ವಾದ ಮಾಡುವೆನು.
ನನಗೆ ಎಲ್ಲ ಬರ್ತದೆ.
ಈ ಗಾಂಧಾರಿ ಅಗ್ನಿಮಯ ಸ್ಪರ್ಶದಿಂದ ಒಂದು ಹುಲ್ಲು ಕಡ್ಡಿ ಸಹಿತ ವಜ್ರಾಯುಧಕ್ಕಿಂತ ಕಠಿಣವಾಗಲಿ. ಹೋಗಿ ಬಾ ಕುಮಾರ.
ನಾಟಕ ಗೀಟಕ ಅಂದ್ರೆ ಹೊಡೆದಾಕ್ಬಿಡ್ತೀನಿ.
ಪ್ರಿಯತನಯ
ಸ್ಟೇಜಿಗೆ ನಿಮ್ಮ ಅಣ್ಣ ಇಬ್ರು
ಶ್ರೇಯೋವಂತನಾಗು
ನೆಕ್ಸ್ಟ್ ಯಾವ ಸೀನ್ ಇರುತ್ತೆ ನಿಮ್ದು? ನೆಕ್ಸ್ಟ್ ಯಾವ ಸೀನ್?
ಕಂದ.
ಅಮ್ಮ.
ಪ್ರಿಯತನಯ ಶ್ರೇಯೋವಂತನಾಗು, ಪ್ರಿಯತನಯ ಶ್ರೇಯೋವಂತನಾಗು, ಶೇಷಶಯನರೊಳು ಸುಯ್ದಾನಿಯಾಗು, ಕ್ರಿಯ ಧರ್ಮದೊಳು ದಯಾನಿಧಿಯಾಗು.
ಇದಾದ್ಮೇಲೆ ಅದಾದ್ಮೇಲೆ
ಶೇಷಶಯನರೊಳು ಸುಯ್ದಾನಿಯಾಗು, ಕ್ರಿಯ ಧರ್ಮದೊಳು ದಯಾನಿಧಿಯಾಗು. ಜನನಿಯ ಜಯ ಘೋಷದನಿ ತನಿರಸದನಲಾಗಲಿ, ಜನನಿಯ ಜಯ ಘೋಷದನಿ ತನಿರಸದನಲಾಗಲಿ ಸದಾ.
ಗದೆ ಮತ್ತೆ ಚಕ್ರ ಇರ್ತಾರೆ. ಈಗಲ್ಲ, ಆಗ ಇದು ಕೊಡ್ತೀನಿ ಅಲ್ಲಿ ಗದೆ ಚಕ್ರ ಆಗ
ಕುಮಾರ,
ಅಮ್ಮ, ಅಮ್ಮ,
ಇಲ್ಲಿ ಸೈಡಿಂದ.
ನಿನ್ನ
ಅಮ್ಮ,
ನಿನ್ನ
ಹೌದು.
ಬಾಳಲಿ ಪ್ರಿಯತನಯ ಶ್ರೇಯೋವಂತನಾಗು, ಪ್ರಿಯತನಯ ಶ್ರೇಯೋವಂತನಾಗು. ಯತೋ ಧರ್ಮಸ್ತತೋ ಜಯಃ, ಯತೋ ಧರ್ಮಸ್ತತೋ ಜಯಃ, ಯತೋ ಧರ್ಮಸ್ತತೋ ಜಯಃ. ಹೋಗಿ ಬಾ ಕುಮಾರ. ಯತೋ ಧರ್ಮಸ್ತತೋ ಜಯಃ. ಯಾರಲ್ಲಿ ಧರ್ಮವಿರುವುದು ಅವರಿಗೆ ಜಯ ಆಗಲಿ.
<laughs> ಯಥಾ ಧರ್ಮಸ್ಥತೋ ಜಯ, ಯಥಾ ಧರ್ಮಸ್ಥತೋ ಜಯ. <laughs> ಯಾರಲ್ಲಿ ಧರ್ಮವಿರುವುದೋ ಅವರಿಗೆ ಜಯವಾಗಲೇಬೇಕು. ಕಾಲೋಚಿತವಾದ ಕ್ಷತ್ರಿಯ ಧರ್ಮಕ್ಕನುಗುಣವಾಗಿ ಪಣಬಂಧವನ್ನು ನಿರಾಕರಿಸಿ ಛಲದಂಕಮಲ್ಲನ ದುರ್ಯೋಧನನಿಗೆ ಜಯವಾಗಲೇಬೇಕು. ಸಾವಕಾಶವೇಕೆ? ಮೊಳಗಲಿ ರಣಬೇರಿಗಳು, ದಶ ದಿಕ್ಕುಗಳು ಕಿವುಡಾಗುವಂತೆ ಭೋರ್ಗರೆಯಲಿ ರಣಕೇಕಿಗಳು, ಹಾರಾಡಲಿ ಸರ್ಪಲಾಂಛನ. ಈ ಮಂಗಳದ ಮುಂಬೆಳಕೆ ಆ ಪಾಂಡವರ ಅಮಂಗಳಕ್ಕೆ ನಾಂದಿ. <laughs> ಕುರುಕ್ಷೇತ್ರ, ಕುರುಕ್ಷೇತ್ರ, <laughs> ಕುರುಕ್ಷೇತ್ರ ಇದು ಧರ್ಮಕ್ಷೇತ್ರ, ಗುರು ಪಾಂಡು ನಂದನರ ಯುದ್ಧ ಕ್ಷೇತ್ರ, ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ. ಕುರುಕ್ಷೇತ್ರ ಇದು ಧರ್ಮಕ್ಷೇತ್ರ, ಗುರು ಪಾಂಡು ನಂದನರ ಯುದ್ಧ ಕ್ಷೇತ್ರ, ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ. ಆ ಕೃಷ್ಣನಿಂದ ಪಡೆದು ಬಂದ ಯಾದವ ಸೈನ್ಯ ನಾ ಧ್ವಂಸ ಮಾಡಿ ಬಿಡುವನು ಪಾಂಡವ ಸೈನ್ಯ. ಆ ಕೃಷ್ಣನಿಂದ ಪಡೆದು ಬಂದ ಯಾದವ ಸೈನ್ಯ ನಾ ಧ್ವಂಸ ಮಾಡಿ ಬಿಡುವನು ಪಾಂಡವ ಸೈನ್ಯ. ಕುರುಕ್ಷೇತ್ರ ಇದು ಧರ್ಮಕ್ಷೇತ್ರ, ಕುರು ಪಾಂಡು ನಂದನ ಯುದ್ಧ ಕ್ಷೇತ್ರ, ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ. ಖ್ಯಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರೋ, ಶಲ್ಯ ಶಕುನಿ ಸೈನ್ಯವಾದಿ ಮಹಾರಥಿಕರೋ. ಖ್ಯಾತ ದ್ರೋಣ ಖ್ಯಾತ ಭೀಷ್ಮ ಅಶ್ವತ್ಥಾಮರೋ, ಶಲ್ಯ ಶಕುನಿ ಸೈನ್ಯವಾದಿ ಮಹಾರಥಿಕರೋ. ಆ ಭೀಮನನ್ನು ಕೂಡಿ ನನ್ನ ತಮ್ಮನು, ಪಾರ್ಥನ ಶಿರ ಆರಿಸುವ ವೀರಕರ್ಣನು. ಭೀಮನನ್ನು ಕೊಂದು ಬಿಡುವ ಎನ್ನ ತಮ್ಮನು, ಪಾರ್ಥನ ಶಿರ ಆರಿಸುವ ವೀರಕರ್ಣನು. ಕುರುಕ್ಷೇತ್ರ ಇದು ಧರ್ಮಕ್ಷೇತ್ರ, ಗುರು ಪಾಂಡು ನಂದ ಯುದ್ಧ ಕ್ಷೇತ್ರ, ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ.